ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪಿಯು ವಿದ್ಯಾರ್ಥಿಗಳ ಸಾಧನೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ. ನೆಲಮಂಗಲ ತಾಲೂಕಿನ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಬಸವೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿ ನಡೆದ ಪಿಯು ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಹಾಗೂ ಸಂಸ್ಥೆಗೆ ಕೀರ್ತಿ ತಂದ ಹಿನ್ನೆಲೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮೀಜಿಯವರು ಮಕ್ಕಳಿಗೆ ಸಿಹಿ ಹಂಚಿ ಮಕ್ಕಳ ಉಜ್ವಲ ಭವಿಷ್ಯ ಇನ್ನಷ್ಟು ಬೆಳಗಲಿ ಎಂದು ಶುಭ ಹಾರೈಸಿದರು. ಶ್ರೀ ಬಸವೇಶ್ವರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ 272 ವಿದ್ಯಾರ್ಥಿನಿಯರು ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಅತ್ಯುತ್ತಮ ಅಂಕ ಪಡೆದಿದ್ದು, ಅದರಲ್ಲಿ 134 ವಿದ್ಯಾರ್ಥಿನಿಯರು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ಪ್ರಮುಖವಾಗಿ ಚಂದನ ಎಂಬ ವಿದ್ಯಾರ್ಥಿನಿ 600ಕ್ಕೆ 580 ಅಂಕ ಪಡೆದರೆ, ಸುಮತಿ 580, ಮಾರ್ತಕುಮಾರಿ 579, ಹರಿಣಿ 577, ಅಶ್ವಿನಿ 576, ಇದೇ ರೀತಿ ಇನ್ನಷ್ಟು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕವನ್ನು ಗಳಿಸಿದ್ದಾರೆ. ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ 68 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 66 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿರುತ್ತಾರೆ. ಅದರಲ್ಲಿ ವಿಜ್ಞಾನ ವಿಭಾಗದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ದೊರೆತಿದ್ದು, ವಾಣಿಜ್ಯ ವಿಭಾಗದಲ್ಲಿ ಶೇಕಡಾ 98ರಷ್ಟು ಫಲಿತಾಂಶ ದೊರೆತಿರುತ್ತದೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಕಿಶೋರ್ ಕೆಪಿ ಎಂಬ ವಿದ್ಯಾರ್ಥಿ 587 ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ 9ನೇ ಸ್ಥಾನ ಪಡೆದಿದ್ದಾನೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಸೇವಂತಿ ಎಂಬ ವಿದ್ಯಾರ್ಥಿನಿ 569 ಅಂಕಗಳು, ಅಶೋಕ್ ಎಂಬ ವಿದ್ಯಾರ್ಥಿ 570, ಕೀರ್ತನ 563 ಅಂಕಗಳು ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಸಹ ಅತ್ಯುತ್ತಮ ಅಂಕ ಗಳಿಸಿರುತ್ತಾರೆ. ಒಟ್ಟಾರೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಂಸ್ಥೆಗೆ ಸೇರಿದ ಎರಡೂ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಈ ಸಂಸ್ಥೆಗೆ ಈ ಬಾರಿ ಅತ್ಯುತ್ತಮ ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದು, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, ಪ್ರಾಂಶುಪಾಲರಾದ ನೀಲಾ, ಉಪನ್ಯಾಸಕರಾದ ದೇವರಾಜು, ಅಕ್ಕಮಹಾದೇವಿ, ಪ್ರದೀಪ್, ಕಲ್ಪನಾ, ಸುಮಿತ್ರಾ, ಜಯಶ್ರೀ, ರೇಖಾ, ನವ್ಯ, ವಿನಯ್ ಸೇರಿದಂತೆ ಇನ್ನಿತರ ಶಿಕ್ಷಕರುಗಳು ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸುವ ಮೂಲಕ ಅವರ ಮುಂದಿನ ಭವಿಷ್ಯ ಇನ್ನಷ್ಟು ಉತ್ತಮವಾಗಿರಲಿ ಎಂದು ಶುಭ ಹಾರೈಸಿದ್ದಾರೆ.
2023-24ನೇ ಸಾಲಿನ ಪಿಯುಸಿಯ ಈ ವರ್ಷದ ರಿಸಲ್ಟ್ ಬಂದಿರತಕ್ಕಂಥದ್ದು ನಮ್ಮ ಕಾಲೇಜಿಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಕಾರಣ, ಹೆಣ್ಣು ಮಕ್ಕಳ ಕಾಲೇಜಿನಲ್ಲಿ ಶೇಕಡ 275 ಜನ ವಿದ್ಯಾರ್ಥಿನಿಯರಿಗಾಗಲೇ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಶೇಕಡ ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು ಸುಮಾರು 100ಕ್ಕೂ ಅಧಿಕವಾಗಿರ್ತಕ್ಕಂಥ ಹೆಣ್ಮಕ್ಳು ಡಿಸ್ಟಿಂಕ್ಷನ್ ಬಂದಿರತಕ್ಕಂಥವ್ರು. ಆನಂತರ 140ಕ್ಕೂ ಅಧಿಕವಾಗಿರ್ತಕ್ಕಂಥ ಫಸ್ಟ್ ಕ್ಲಾಸಲ್ಲಿ ತೇರ್ಗಡೆ ಆಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಜೊತೆಗೆ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕಾಲೇಜಿನಲ್ಲಿ ವಿಶೇಷವಾಗಿ ಗ್ರಾಮೀಣ ಮಕ್ಕಳ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ. ಅವರೆಲ್ಲರೂ ಕೂಡ ಬಹುತೇಕ ಹೆಣ್ಮಕ್ಳೆಲ್ಲ ಕನ್ನಡ ಮಾಧ್ಯಮದಲ್ಲಿ ಬಂದಿರತಕ್ಕಂಥವ್ರು, ಇಂಗ್ಲೀಷ್ ಮಾಧ್ಯಮದಲ್ಲಿ. ನಮಗೆ ಶೇಕಡವಾರು ಕನ್ನಡ ಮಾಧ್ಯಮದಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿಗಳಿರೋದ್ರಿಂದ ನಮ್ಮ ಈ ವರ್ಷದ ರಿಸಲ್ಟ್ ನಮಗೆ ಬಹಳ ಸಂತಸ ತಂದಿರತಕ್ಕಂಥ ವಿಚಾರ. ಶೇಕಡ 500 89 ತನಕನೂ ಕೂಡ ಹೆಚ್ಚಿಗೆ ಅಂಕ ಗಳಿಸಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ. ಅದೇ ರೀತಿ ಇಂಡಿಪೆಂಡೆಂಟ್ ಕಾಲೇಜಲ್ಲೂ ಕೂಡ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಅವನು ಕೂಡ 589%ನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸೈನ್ಸಲ್ಲಿ. ಇಬ್ಬರೂ ಸೈನ್ಸಲ್ಲಿ ಮೊದಲನೇ ಸ್ಥಾನ ಬಂದಿರತಕ್ಕಂಥವರು ಇಬ್ಬರು ಕನ್ನಡ ಮಾಧ್ಯಮದ ವಿದ್ಯಾರ್ಥಿನಿಯರು ಅಂತಕ್ಕಂಥದ್ದು ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ.
ಸೊ ಗ್ರಾಮೀಣ ಭಾಗದ ಮಕ್ಕಳು, ಈ ಒಂದು ಕಾಲೇಜು ಸ್ವಾಮೀಜಿಯವರು ಸ್ಟಾರ್ಟ್ ಮಾಡಿದ್ದೇ ಒಂದು ಗ್ರಾಮೀಣ ಭಾಗದ ಮಕ್ಕಳು ಅವರ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ. ಅಂಥ ಮಕ್ಕಳು ನಮ್ಮ ಕಾಲೇಜಲ್ಲಿ ಬಂದು ಅವರಲ್ಲಿರೋ ಅಂತಹ ಅಕಾಡೆಮಿಕ್ ಅಚೀವ್ಮೆಂಟ್ ಆಗ್ಬೋದು, ಮತ್ತು ಅವರಲ್ಲಿರೋ ಸ್ಪೋರ್ಟ್ಸ್ ಮತ್ತು ಎಕ್ಸ್ಟ್ರಾ ಕರಿಕ್ಯುಲರ್ ಏನೇ ಒಂದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅದರಲ್ಲಿ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ಸೊ ಇದಕ್ಕೆ ನಮ್ಮ ಶ್ರೀಗಳ ಒಂದು ಪ್ರೋತ್ಸಾಹ ಕೂಡ ನಮ್ಮಲ್ಲಿದೆ.
ನನ್ನ ಹೆಸರು ಸೇವಂತಿ ಅಂತ. ನಾನು ಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀನಿ. ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಸ್ವಾಮೀಜಿ ಮತ್ತು ಉಪನ್ಯಾಸಕರೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಾನು ಗ್ರಾಮೀಣ ವಿದ್ಯಾರ್ಥಿ. ಈ ನಂದು ಇಂಥ ಅತ್ಯುತ್ತಮ ಮಾರ್ಕ್ಸ್ ಬಂದಿರೋದಕ್ಕೆ ನಮ್ಮ ಟೀಚರ್ಸು, ಸ್ವಾಮೀಜಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಸಂಸ್ಥೆ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಏಳು ಮಾಡಿಸ್ತಿರೋವಂಥ ಸಂಸ್ಥೆ. ನಂದು 94% ಬಂದಿದೆ. ನಾನು ಮುಂದೆ ಮೆಡಿಕಲ್ ಸೀಟ್ ತೊಗೊಂಡು ಡಾಕ್ಟರ್ ಆಗಬೇಕು ಅಂತ ಇದ್ದೀನಿ.
CET NEET coaching ಕೂಡ ಇಲ್ಲಿ
CET NEET coaching ಕೂಡ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಕ್ಸ್ಪರ್ಟ್ಸ್ನೆಲ್ಲ ಕರೆಸ್ಬಿಟ್ಟು ಕೋಚಿಂಗ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಕಿಶೋರ್ ಕೆಪಿ. ನಾನು ಶ್ರೀ ಬಸವೇಶ್ವರ ಇಂಡಿಪೆಂಡೆಂಟ್ PU ಕಾಲೇಜಿನಲ್ಲಿ ಓದಿ ಕಾಲೇಜಿಗೆ ಪ್ರಥಮ ಸ್ಥಾನ ಗಳಿಸಿದ್ದೀನಿ. ಇದಕ್ಕೆ ಸಹಕಾರ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ಶಿಕ್ಷಕರ ಸಹಾಯ ಮತ್ತು ನನ್ನ ತಂದೆ ತಾಯಿ ಆಶೀರ್ವಾದದಿಂದ 589 ಅಂಕಗಳನ್ನು ಗಳಿಸಿ 98.17 ಪರ್ಸೆಂಟೇಜನ್ನು ಗಳಿಸಿದ್ದೀನಿ. ಮಠದ ವಾತಾವರಣ ಇಲ್ಲಿ ಭಾಳ ಚೆನ್ನಾಗಿದೆ. ಶಿಕ್ಷಕರ ಸಹಾಯ ಮತ್ತು ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಿಕ್ಷಕರು ಒದಗಿಸಿಕೊಡ್ತಾರೆ. ಇಲ್ಲಿ ಮಠ ಗುರುಗಳ ಆಶೀರ್ವಾದ ಇರೋದ್ರಿಂದ ಎಲ್ಲ ರೀತಿಯ ಸೌಕರ್ಯಗಳು ನಮಗೆ ಸಿಗುತ್ತೆ. ಅಷ್ಟು.
ನೀನು ಏನಾಗಬೇಕು ಬಯಸಿದ್ಯಾ ಮುಂದೆ?
ಎಲ್ಲ.
ಇನ್ನೂ ಡಿಸೈಡ್ ಮಾಡಿಲ್ಲ.
ಹೇಳಿ.
ಏನಾಗಬೇಕು ಅಂದ್ಕೊಂಡಿದ್ಯಪ್ಪ?
ಮುಂದೆ ನಾನು CA ಮಾಡಬೇಕು ಅಂತ ಇದ್ದೀನಿ. CA ಮಾಡಿ ಗಳಿಸಿ ತಿರ್ಗಾ ಮತ್ತೆ ಇಲ್ಲಿಗೆ ಮರು ಬಂದು ಗುರುಗಳ ಆಶೀರ್ವಾದವನ್ನು ಗಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಶಿಕ್ಷಕರು ಮತ್ತು ಪೇರೆಂಟ್ಸ್ ಸಪೋರ್ಟ್ ಹೇಗಿತ್ತು?
ಶಿಕ್ಷಕರು ಬಹಳ ಚೆನ್ನಾಗಿ ನಮಗೆ ಸಹಾಯ ಮಾಡಿದ್ದಾರೆ. ಜಾಸ್ತಿ ಟೆಸ್ಟ್ಗಳು ನೀಡಿ ಅಂಕಗಳನ್ನ ಗಳಿಸೋಕ್ಕೆ ಫುಲ್ಲು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ತಂದೆ ತಾಯಿನೂ ಕೂಡ ಅಷ್ಟೇ, ಮನೆಗೆ ಹೋದ್ಮೇಲೆ ಅವರು ಸಹ ನಮ್ಮ ಕೆಲಸ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಬಂದ್ರೂ ನಮಗೆ ಓದಲಿಕ್ಕೆ ಭಾಳಷ್ಟು ಟೈಮ್ ಸ್ಪೆಂಡ್ ಮಾಡಿ ನಮ್ಗೆ ಓದೋಕ್ಕೆ ಹೆಚ್ಚು ಸಹಾಯ ಮಾಡಿದ್ದಾರೆ.